ಅಮಟೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಬ್ರಹ್ಮಾಂಡ ಭ್ರಷ್ಟಾಚಾರ. ಕಾಮಗಾರಿ ಮಾಡದೆ ಲಕ್ಷ ಲಕ್ಷ ಕೊಳ್ಳೆ ಹೊಡೆದ ಖದೀಮರು ಜಾಣ ಕುರುಡರಾದ್ರ ಅಧಿಕಾರಿಗಳು. ಶಾಸಕರೇ, ನೀವು ನೋಡಲೇಬೇಕಾದ ಸ್ಟೋರಿ ಇದು. ಬೈಲಹೊಂಗಲ ತಾಲೂಕಿನ ಅಮಟೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಅನೇಕ ಯೋಜನೆಗಳಲ್ಲಿ ಬ್ರಹ್ಮಾಂಡ ಭ್ರಷ್ಟಾಚಾರ ನಡೆದಿದೆ ಎಂದು ಕೆಆರ್ಎಸ್ ಪಕ್ಷದ ಜಿಲ್ಲಾಧ್ಯಕ್ಷ ಸಿದ್ದು ಕಲಬುರಗಿ ತಿಳಿಸಿದ್ದು, ಗ್ರಾಮ ಪಂಚಾಯಿತಿ ಹಾಗೂ ಅಧಿಕಾರಿಗಳು ಸರ್ಕಾರದ ನೀತಿ ನಿಯಮಗಳನ್ನು ಮರೆತು ಕೇವಲ ದುಡ್ಡು ಕೊಳ್ಳೆ ಹೊಡೆಯುವ ಉದ್ದೇಶದಿಂದ ಅನೇಕ ಯೋಜನೆಗಳನ್ನು ದುರ್ಬಳಕೆ ಮಾಡಿಕೊಂಡಿದ್ದಾರೆ ಎಂದು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಜಲಜೀವನ ಮಿಷನ್ ಯೋಜನೆಯಡಿ ಸಂಪೂರ್ಣ ಹಳ್ಳ ಹಿಡಿದಿದ್ದು ಬೇಕಾಬಿಟ್ಟಿ ಕಾಮಗಾರಿ ನಡೆದಿದೆ. ಇದರಿಂದ ಗ್ರಾಮಕ್ಕೆ ಒಂದು ಹನಿ ಕುಡಿಯುವ ನೀರು ಸಹ ಬಂದಿಲ್ಲ. ಗ್ರಾಮ ಸಂಪೂರ್ಣ ಕೊಚ್ಚೆಯಂತಾಗಿದೆ. ಒಂದು ಲಕ್ಷ ಹದಿನಾಲ್ಕು ಸಾವಿರ ವೆಚ್ಚದಲ್ಲಿ ನಿರ್ಮಾಣವಾದ ಅಂಗನವಾಡಿ ಕಟ್ಟಡ ಶೌಚಾಲಯವೊಂದಕ್ಕೆ ಎರಡೆರಡು ಬಾರಿ ಬಿಲ್ ತೆಗೆದು ಕೊಳ್ಳೆ ಹೊಡೆದಿದ್ದಾರೆ. ಗ್ರಾಮದಲ್ಲಿ ಸೀಡಿ ನಿರ್ಮಾಣ ಮಾಡುವುದಾಗಿ ಕಾಮಗಾರಿ ಮಾಡದೆ ಇಪ್ಪತ್ತು ಸಾವಿರ ದುಡ್ಡು ನುಂಗಿದ್ದಾರೆ. ಹಾಗೂ ಗ್ರಾಮದ ವಿಠ್ಠಲ ದೇವಸ್ಥಾನದ ಮುಂದೆ ಜಲಕಂಬ ನಿರ್ಮಾಣ ಮಾಡದೆ ನಲವತ್ತು ಸಾವಿರ ರೂಪಾಯಿ ಸುಳ್ಳು ಬಿಲ್ಲು ತೆಗೆದು ಅಲ್ಲಿಯೂ ಸಹ ಭ್ರಷ್ಟಾಚಾರ ಮಾಡಿದ್ದು, ಗ್ರಾಮದ ಹೊರವಲಯದ ಸಿಡಿ ಯೋಜನೆ ಅಂದಾಜು ಏಳು ಲಕ್ಷದ ಕಾಮಗಾರಿ ಗುತ್ತಿಗೆದಾರ ಸರ್ಕಾರದ ನಿಯಮ ಮೀರಿ ಕಳಪೆ ಮಟ್ಟದ ಕಾಮಗಾರಿಗೆ ಮುಂದಾಗಿದ್ದರಿಂದ ಇದನ್ನು ಪ್ರಶ್ನಿಸಿದ್ದಕ್ಕೆ ಗುತ್ತಿಗೆದಾರ ಕಾಮಗಾರಿ ಸಮೀಪ ಬಾರದೆ ಯೋಜನೆ ನೆನೆಗುದಿಗೆ ಬಿದ್ದಿದ್ದು ಸರ್ಕಾರದ ಹಣ ಪೋಲಾಗ್ತಿದೆ. ಈ ಗ್ರಾಮದಲ್ಲಿ ಇನ್ನೂ ಅನೇಕ ಭ್ರಷ್ಟಾಚಾರ ನಡೆದಿದ್ದು ಮುಂದಿನ ದಿನಗಳಲ್ಲಿ ಸಾಕ್ಷಿ ಸಮೇತ ಕಾನೂನು ಹೋರಾಟ ಮಾಡುವುದಾಗಿ ಸಿದ್ದು ಕನಬರ್ಗಿ ತಿಳಿಸಿದ್ದು, ಈ ಯೋಜನೆ ಕುರಿತು ಮೇಲಾಧಿಕಾರಿಗಳಿಗೆ ಮನವಿ ಮಾಡಿದರೂ ಇದುವರೆಗೆ ಯಾವುದೇ ಪ್ರಯೋಜನವಾಗದೇ ಇರುವುದು ಅವರ ಭ್ರಷ್ಟಾಚಾರದಲ್ಲಿ ಭಾಗಿಯಾಗಿದ್ದಾರೆಂಬುದು ಸಂಶಯವಿದ್ದು, ಇದರ ಕುರಿತು ಸ್ಥಳೀಯ ಶಾಸಕರಾದ ಮಹಾಂತೇಶ್ ಕೌಜಲಗಿ ಗಮನಹರಿಸಿ ಅಧಿಕಾರಿಗಳ ಮೇಲೆ ಸೂಕ್ತ ಕ್ರಮಕ್ಕೆ ಸೂಚಿಸಬೇಕೆಂದು ತಿಳಿಸಿದ್ದಾರೆ. ಈ ಸುದ್ದಿ ಪ್ರಸಾರದ ನಂತರ ಶಾಸಕರು ಹಾಗೂ ಸಂಬಂಧಪಟ್ಟ ಇಲಾಖೆ ಅಧಿಕಾರಿಗಳು ಭ್ರಷ್ಟರ ಬೇಟೆಗೆ ಮುಂದಾಗ್ತಾರೆ ಎಂದು ಕಾದು ನೋಡಬೇಕಾಗಿದೆ.
ನಾನು ಸಿದ್ದು ಕಣಬರ್ಗಿ. ನಮ್ಮ ಅಮಟೂರು ಗ್ರಾಮ ಪಂಚಾಯಿತಿ ಒಳಗ ಇದು ಒಂದು ಆದಂಥ ಅವ್ಯವಹಾರದ ಕುರಿತು ನಾನು ಇವತ್ತು ತಮಗೆ ಹೇಳ್ತಾ ಇದ್ದೇನೆ. ಅಮಟೂರು ಗ್ರಾಮದ ಭಜಂತ್ರಿ ಮನೆ ಹತ್ತಿರ ಮನೆ ಹತ್ತಿರ ರಸ್ತೆಗೆ ಸಿಮೆಂಟ್ ಪೈಪ್ ಹಾಗೂ ಮೊರಂ ಹಾಕುವುದು ಅಂತ. ಇದು ಭಜಂತ್ರಿ ಅವ್ರ ಮನೆ, ಇದೇ ಕಾಣ್ತಾ ಇರೋದು ಭಜಂತ್ರಿ ಅವ್ರ ಮನೆ. ಇವರು ಇಲ್ಲಿರುವಂಥ ಎಲ್ಲ ಈ ಗ್ರಾ ಈ ಓಣಿಯ ಸಾರ್ವಜನಿಕರ. ಕಾಕ, ಇಲ್ಲಿ ಪೈಪ್ ಹಾಕಿದಾರ್ರಿ ಅಂದಾರ, ಮೊರಂ ಬಿಡಿಸಿದಾರ್ರಿ ಓಣಿಗೆ ಯಾವಾಗಾರ? ಇಲ್ಲಿ ಮೇಲಾಗೆ ಇದೇ ಜಾಗ, ಇಲ್ಲಿ ಸಿಡಿನೂ ಹಾಕಿಲ್ಲ, ಮೊರಮೂ ಬಿಡಿಸಿಲ್ಲ. ಈ ಗ್ರಾಮ ಪಂಚಾಯತಿ ಒಳಗ ಇಪ್ಪತ್ತು ಸಾವಿರ ರೂಪಾಯಿ ಬಿಲ್ಲನ್ನು ತೆಗೆದಾರ. ಈ ಇಪ್ಪತ್ತು ಸಾವಿರ ರೂಪಾಯಿ ಬಿಲ್ಗೆ ಚೆಕ್ ನಂಬರ್ ಮೂವತ್ತೇಳು ಎಪ್ಪತ್ತೇಳು ಅರವತ್ತೊಂದು ಎಪ್ಪತ್ತೊಂದು ಇದು ಚೆಕ್ ನಂಬರ. ಇದು ಚೆಕ್, ಈ ಚೆಕ್ ಅಕೌಂಟ್ನಾಗ ಈಗಾಗಲೇ ಕ್ಯಾಶ್ ವಿತ್ಡ್ರಾಲ್ ಆಗೈತಿ. ಇಲ್ಲಿ ಮಾತ್ರ ಕೆಲಸ ಆಗಿಲ್ಲ. ಸಂಬಂಧಪಟ್ಟ ಇ ಒ ಇರ್ಬೋದು, ಯಾ ಭ್ರಷ್ಟ ನೀಚ ಅಯೋಗ್ಯ ಅಧಿಕಾರಿ ದಯವಿಟ್ಟ ಈ ಸ್ಥಳಕ್ಕೆ ಬಂದು ನೋಡಪ್ಪ.